ಯಾವಾಗಲೂ ಒಂದು ಜೊತೆ ಪರ್ಟಿಕ್ಯುಲರ್ ಇದ್ದೇ ಇರ್ತವೆ. ಒಂದು ಜೊತೆ ಒಂದು ಒಂಟಿ ಕರು ಈ ರೀತಿ ಇದ್ದೇ ಇರ್ತವೆ.
ಅದೇ ಹಾಂ ಹ್ಞೂ
ನಾವು ಕೆಲ್ಸಕ್ಕೆ ಮಾಡ್ತೀವಿ, ಕೆಲ್ಸಕ್ಕೆ ಒಂದು ಜೊತೆ, ಸೋಕಿಗೆ ಒಂದು ಜೊತೆ ಇದ್ದೇ ಇರ್ತವೆ.
ಕೆಲಸ. ಹಾಯ್ ಸರ್, ನಮಸ್ಕಾರ.
ನಮಸ್ತೆ ಸರ್.
ತಮ್ಮ ಹೆಸರು?
ಕೀರ್ತಿ ಅಂತೇಳಿ.
ಕೀರ್ತಿ ಅವರು ಎಲ್ಲಿಂದ ಬರ್ತಾ ಇದ್ದಾರೆ?
ಮಿರ್ಲೆ.
ಮಿರ್ಲೆ. ಸರ್, ಏನು ಅನಿಸ್ತದೆ ನಿಮಗೆ ಜಾತ್ರೆ?
ಜಾತ್ರೆ ಇದು ಚೆನ್ನಾಗಿ ಕಟ್ಟಿದೆ, ವ್ಯವಹಾರ ಕಮ್ಮಿ, ಗಿರಾಕಿಗಳಿದ್ದಾರೆ ಎಲ್ಲ.
ಹಾಂ,
ಇವತ್ತು ನಾಳೆ ನೋಡ್ತಾ ಇದ್ದಾರೆ ನೋಡ್ತಾ ಇದ್ದಾರೆ ತಗೊಳ್ಳುವ
ಇವತ್ತು ನಾಳೆ ನೋಡ್ತಾ ಇದ್ದಾರೆ. ಸೊ ಬಂದೆಲ್ಲ ಚೆಕ್ ಮಾಡ್ತಾ ಇದ್ದಾರೆ.
ಎಲ್ಲ ಅವ್ರಿಗೆ ಯಾರ್ಯಾವ ಯಾವ್ಯಾವ ಬೇಕು, ಯಾವ ಕ್ಯಾಟಗರಿ ಬೇಕು ಎಲ್ಲ ನೋಡ್ಕೊಂಡು ಸೆಲೆಕ್ಟ್ ಮಾಡ್ಕೊಳ್ತಿದ್ದಾರೆ.
ಹಾಂ, ಓಕೆ, ಬಂದು ಕೇಳ್ತಾ ಇದ್ದಾರೆ ಎಲ್ಲ ಒಟ್ಟಿನಲ್ಲಿ.
ನಾಳೆಯಿಂದ ಕೇಳ್ತಿದ್ದಾರೆ ಕೇಳಿ
ಅಂದರೆ ಯಾವ ಯಾವ್ಯಾವ ಕಡೆಯಿಂದ ವ್ಯಾಪಾರಸ್ಥರು ಬರ್ತಾ ಇದ್ದಾರೆ?
ದೇಶಿಕರು ಎಲ್ಲ ಕಡೆಯಿಂದನೂ ಬರ್ತಾರೆ.
ಎಲ್ಲ ಎಲ್ಲ ಕಡೆಯಿಂದ, ಉತ್ತರ ಕರ್ನಾಟಕದಿಂದೆಲ್ಲ ಬರ್ತಾ ಇದ್ದಾರೆ.
ಎಲ್ಲ ಕಡೆಯಿಂದ ಆಲ್ಮೋಸ್ಟ್ ಉತ್ತರ ಉತ್ತರ ಕನ್ನಡ, ಹಾವೇರಿ, ಬಳ್ಳಾರಿ, ರಾಯಚೂರು, ದಾವಣಗೆರೆ, ಬೆಂಗಳೂರು ಗ್ರಾಮಾಂತರ ಆಲ್ಮೋಸ್ಟ್ ಎಲ್ಲ.
ಹ್ಞೂ, ಓಕೆ. ಹಾಂ, ಈಗ ನೀವು ಎಷ್ಟು ಜೊತೆ ಎತ್ತುಗಳನ್ನ ಕಟ್ಟಿದ್ದೀರಾ?
ನಾವು ಮೂರೇರು ಕಟ್ಟಿದ್ದೀವಿ.
ಮೂರು ಏರು ಕಟ್ಟಿದ್ದೀರಾ. ಎಲ್ಲ ಗೇಮ್ ಐತಲ್ಲ, ಶೋಕಿ ಐತಾ?
ನಾವು ಯಾವೇ ಎತ್ತಂದ್ರೂ ನಾವು ಕೆಲಸ ಮಾಡ್ತೀವಿ.
ಕೆಲಸ ಮಾಡ್ತೀರಾ?
ಫಸ್ಟು ಫಸ್ಟ್ ಆಫ್ ಆಲ್ ಏನಂದರೆ ಯಾವುದೇ ಎತ್ತಲ್ಲಿ ಕೆಲಸ ಮಾಡ್ದೇ ನಾವು ದನ ಸಾಕೋದು ತಪ್ಪು ಅದು.
ಹ್ಞೂ,
ಯಾಕೆ ಅಂದರೆ ಕೆಲಸ ಮಾಡಿದ್ರೆ ಎತ್ತು ಬೆಳವಣಿಗೆ ಚೆನ್ನಾಗಿ ಬರ್ತವೆ.
ಓಕೆ. ಅಂದರೆ ಈಗ ಏನು ಮನುಷ್ಯರು ಈಗ ಈಗ ಡೈಲಿ ಎಕ್ಸರ್ಸೈಸ್ ಮಾಡಿದ್ರೆ ಎಷ್ಟು ಫಿಟ್ ಆ್ಯಂಡ್ ಫೈನ್ ಆಗಿರ್ತಾರೋ ಅದೇ ಥರ.
ಎಕ್ಸಸೈಸ್ ಮಾಡೋ ರೀತಿ ಹಸುಗಳಿಗೂ ನಾವು ಈಗ ನಾವು ಫ್ರೀಯಾಗಿ ವಾಕ್ ಮಾಡೋದಕ್ಕಿಂತ ಕೆಲಸ ಮಾಡೋದು ಅದು ಮೈ ಹಗುರ ಆಗುತ್ತೆ ಮತ್ತು ಬೆಳವಣಿಗೆ ಚೆನ್ನಾಗಿ ಬರುತ್ತೆ.
ಹಾಂ,
ಹಾಗಾಗಿ ನಾವು ಕೆಲಸ ಮಾಡೇ ಮಾಡ್ತೀವಿ.
ಓಕೆ, ಆ ಥರ ಹೇಳ್ತಾರೆ. ಈಗ ನಾನು ನೋಡ್ತಾ ಇದ್ದೀನಿ ನಿಮ್ಮ ಎತ್ತುಗಳೆಲ್ಲ ತುಂಬ ಚೆನ್ನಾಗಿದೆ, ಒಂಥರ ಶೋಕಿ ಎತ್ತುಗಳ ಥರನೇ ಕಾಣಿಸ್ತು, ಅದಕ್ಕೆ ನಾನು ಕೇಳಿದ್ದು. ಈಗ ನೀವು ಮೂರು ಜೊತೆ ತಂದಿದ್ದೀರಲ್ವಾ? ಸೊ ಒಂದೊಂದಾಗಿ ಎಕ್ಸ್ಪ್ಲೈನ್ ಮಾಡ್ತಾ ಹೋಗಿ. ಸೊ ಇದಕ್ಕೆ ಏನೆಲ್ಲಾಗಿದೆ ಸರ್? ಇದಕ್ಕೆ
ಬಿಡು ಹಿಂದೆ
ಏನೆಲ್ಲಾಗಿದೆ ಸರ್ ಇದಕ್ಕೆ?
ಸೊ ಇವು ನಾಲ್ಕಲ್ಲಿ
ನಾಲ್ಕಲ್ಲ. ಇದರಲ್ಲೆಲ್ಲ ಕೆಲಸ ಎಲ್ಲ ಮಾಡಿಸಿದ್ರ?
ಇದ್ರ ಉಳುಮೆ ಮಾಡಿದ್ದೀವಿ, ಗಾಡಿ ಕೆಲಸ ಮಾಡಿದ್ದೀವಿ.
ಗಾಡಿ ಕೆಲಸ ಮಾಡಿಲ್ಲ. ನಾಲ್ಕಲ್ಲ.
ನಾಲ್ಕು
ಸುಳಿಸೋದೆಲ್ಲ ಕರೆಕ್ಟಾಗಿದೆಯಾ?
ಏನಿಲ್ಲ, ಎಲ್ಲ ಕರೆಕ್ಟ್ ಇದೆ, ಎಲ್ಲ ಕರೆಕ್ಟ್.
ಏನೇನು ಎಲ್ಲ ಕರೆಕ್ಟಾಗಿದೆ. Okay, fine. ಏನೆಲ್ಲ ಮೇವಾಗ್ತಿದ್ದಾರೆ ಸರ್ ಇದಕ್ಕೆ?
ಇವಕ್ಕೆ ನಾವು ಎಲ್ಲ ಥರ ಒಂದು ಹಸುಗೆ ಏನೇನು ಹಾಕ್ಬೋದು ಎಲ್ಲ ಥರ ಮೇವು ಹಾಕ್ತೀವಿ ಸರ್.
ಅಂದರೆ ಪರ್ಟಿಕ್ಯುಲರ್ ಆಗಿ ಈಗ ಒಬ್ಬೊಬ್ಬರು ಹಾಲು ಮೊಟ್ಟೆ ಅಂತ ಹಾಕ್ತಾರೆ, ನೀವೇನಾದರೂ ಆ ಥರ ಹಾಕ್ತೀರಾ?
ಪರ್ಟಿಕ್ಯುಲರ್ ನಾವು ಜಾತ್ರೆ ಇನ್ನೊಂದು ತಿಂಗಳು ಅನ್ನೋ ರೀತಿ ನಾವು ಹಾಕ್ತೀವಿ.
ಅಂದರೆ ಜಾತ್ರೆಗೆ ಅಂತಲೇ ನೀವು ಹಾಕ್ತೀರಾ, ರೆಗ್ಯುಲರಾಗಿ ಹಾಕಲ್ಲ?
ಜಾತ್ರೆಗೆ ಮಾ ರೆಗ್ಯುಲರ್ ಏನು ಮಾಡಲ್ಲ. ಜಾತ್ರೆ ಇನ್ನೊಂದು ತಿಂಗಳು ಅನ್ನೋ ಟೈಮು ನಾವು ಅದನ್ನೆಲ್ಲ ಕೇರ್ತಾ ಹೋಗ್ತೀವಿ.
ಓಕೆ.
ಅಲ್ಲಿವರೆಗೂ ನಾವು ಮಾಮೂಲಿ
ಈಗ ಜಾತ್ರೆ ಅಂತ ನೀವೇನಾದರೂ ಕೆಲಸ ಮಾಡೋದು ನಿಲ್ಲಿಸ್ತೀರಾ ಇಲ್ಲ ಕೆಲಸ ಮಾಡಿಸ್ ಒಂದು ತಿಂಗಳು ಫ್ರೀ ಕೊಡ್ತೀರಾ?
ಒಂದು ತಿಂಗಳು ನಾವು ಫ್ರೀ ಕೊಡ್ತೀವಿ.
ಏನು ರೇಟ್ ಹೇಳ್ತಿದ್ದೀರಾ?
ಇವು
ಹಾಂ ಹಾಂ, ಒಂದು ನಿಮಿಷ.
ನಾವು ಆರೂವರೆ ಲಕ್ಷ ನಿಗದಿ ಮಾಡಿ
ಆರೂವರೆ ಲಕ್ಷ ಹೇಳ್ತಿದ್ದೀರಾ ಸರ್. ಈಗ ಇದು ನಿಮ್ಮದೇನಾ?
ಇದು ನಮ್ಮದೇ ಸೊ ಇವು ನಾಲ್ಕಲ್ಲಿ.
ಏನೆಲ್ಲಾಗಿದೆ ಸರ್ ಇದಕ್ಕೆ? ಇದು ನಾಲ್ಕಲ್ಲ. ಈಗ ನಿಮ್ಮ ಮನೆಯಲ್ಲಿ ಟೋಟಲ್ ಆಗಿ ಎಷ್ಟು ಜೊತೆ ಎತ್ತುಗಳಿದೆ?
ನಮ್ಮನೆ ಯಾವಾಗಲೂ ಒಂದು ಜೊತೆ ಪರ್ಟಿಕ್ಯುಲರ್ ಇದ್ದೇ ಇರ್ತವೆ. ಒಂದು ಜೊತೆ ಒಂದು ಒಂಟಿ ಕರು ಈ ರೀತಿ ಇದ್ದೇ ಇರ್ತವೆ.
ಅದೇ ಹಾಂ ಹ್ಞೂ,
ನಾವು ಕೆಲ್ಸಕ್ಕೆ ಮಾಡ್ತೀವಿ, ಕೆಲ್ಸಕ್ಕೆ ಒಂದು ಜೊತೆ, ಸೋಕಿಗೆ ಒಂದು ಜೊತೆ ಇದ್ದೇ ಇರ್ತವೆ.
ಕೆಲಸ ಮತ್ತು ಶೋಕಿಗೆ ಎರಡಕ್ಕೂ ಇಟ್ಕೊಂಡಿರ್ತಾರೆ. ಇದು ನಾಲ್ಕು ನಾಲ್ಕಲ್ಲ,
ನಾವು ಸೋಕಿ ಎತ್ತಲ್ಲೂ ನಾವು ಸಿಂಪಲಾಗಿ ಕೆಲಸ ಮಾಡ್ಕೊಳ್ಳಿ,
ಸಿಂಪಲ್ಲಾಗಿ ಅಂದರೆ ಕುಂಟೆ ಹೊಡೆಯೋದು, ಸಿಂಪಲ್ಲಾಗಿ ಉಳುಮೆ ಮಾಡೋದಷ್ಟೇ.
ಕುಂಟೆ ಹೊಡೆಯೋದು, ಉಳುಮೆ ಮಾಡೋದು ಅಷ್ಟೇ.
ಜಾಸ್ತಿ ಜೋರು ಕೆಲಸ ಏನಿಲ್ಲ, ರಫ್ ಕೆಲಸ ಏನು ಮಾಡ್ಸ ಮಾಡಿಸಲ್ಲ.
ಜಾಸ್ತಿ ರಫ್ ಕೆಲಸ ಏನು ಮಾಡೋಕ್ಕೋಗಲ್ಲ.
ಓಕೆ, ಇದಕ್ಕೆ ಬಂದ್ಬಿಟ್ಟು ನಾಲ್ಕಂತೆ ಹಲ್ಲು ಅಂತ ಹೇಳಿದ್ರಲ್ವಾ?
ನಾಲ್ಕಲ್ಲ
ಈಗ ಇದಕ್ಕೇನು ರೇಟ್ ಹೇಳ್ತಾ ಇದ್ದೀರಾ ಸರ್?
ಇದಕ್ಕೆ ನಾವು ಮೂರು ಎಂಬತ್ತೆಂಟು,
ಮೂರು ಎಂಬತ್ತು ಹೇಳ್ತಿದ್ದೀರಾ. ಫೈನಲ್ ಅಂದರೆ ಎಷ್ಟು ಬಿಡ್ಬೋದು?
ಅದು ಒಂದು ಮೂರುವರೆ ಹಿಂದೆ ಮುಂದೆ ಬಂದು
ಮೂರುವರೆ ಹಿಂದೆ ಮುಂದೆ ಬಿಡ್ತೀರಾ. ಓಕೆ, ಈಗ ಸದ್ಯಕ್ಕೆ ಇಲ್ಲಿ ಎರಡು ಜೊತೆ ಇದೆ, ಇನ್ನೊಂದು ಜೊತೆ ಇದೆಯಾ?
ಇನ್ನೊಂದು ಜೊತೆ ಆ ಕಡೆ.
ಆ ಕಡೆ ಇದೆಯಾ? ಬ ಸೊ ಇದು ಬಂದ್ಬಿಟ್ಟು ನಿಮ್ಮದೇ. ಓಕೆ, ಇದಕ್ಕೇನೆಲ್ಲಾಗಿದೆ ಸರ್?
ಸರ್ ಇವು ಕಡೆ.
ಕಡೆ ಬಿದ್ದಿದೆಯಾ? ಇದಕ್ಕೇನು ರೇಟ್ ಹೇಳ್ತಾ ಇದ್ದೀರಾ?
ಸೊ ಇವಕ್ಕೆ ನಾವು ಎರಡು ಲಕ್ಷ ಹತ್ತು ಸಾವಿರ ಹೇಳಿ.
ಎರಡು ಲಕ್ಷದ ಹತ್ತು ಸಾವಿರ ಹೇಳ್ತಾ ಇದ್ದೀರಾ.
ಇವು ಕೆಲಸ ಇತ್ತು.
ಕೆಲಸ ಇತ್ತು ಇದರಲ್ಲೆಲ್ಲ ಭಾರಿ ಚೆನ್ನಾಗಿ ಕೆಲಸ ಮಾಡ್ಸಿರೋಂಗಿದ್ದೀರಾ.
ಇದರಲ್ಲಿ ನಾವು ಕಬ್ಬು, ಮರಳು.
ಹಾಂ, ಎಲ್ಲ ಎಲ್ಲ ಹೊಡೆದಿದ್ದೀರಾ. ಎರಡು ಹೊತ್ತು ಹೇಳ್ತಿದ್ದೀರಾ.
ಎರಡು.
ಫೈನಲ್ ಅಂದರೆ ಎಷ್ಟಕ್ಕೆ ಬಿಡ್ಬೋದು ಸರ್ ಇದನ್ನು?
ನಾವು ಒಂದು ಎಂಬತ್ತು.
ಒಂದು ಎಂಬತ್ತಕ್ಕೆ ಬಿಡ್ತೀರಾ? Okay, fine. ಅಕಸ್ಮಾತ್ ನೀವು ಮಾರಾಟ ಆದರೆ ಇಲ್ಲೇ ತಗೋತೀರಲ್ಲ, ಬೇರೆ ಕಡೆ ಹೋಗ್ತೀರಾ?
ಹ್ಞೂ ಸರ್, ನಾವು ನೋಡೋದಕ್ಕೆ ಎಲ್ಲ ಜಾತ್ರೆಗೂ ಹೋಗ್ತೀವಿ, ತಗೊಳ್ಳೋದಕ್ಕೂ ಹೋಗ್ತೀವಿ.
ಹಾಂ, ಸೊ ಯೂಶ್ವಲಿ ನೀವು ಎಲ್ಲಿ ಪ್ರಿಫರ್ ಮಾಡ್ತೀರಾ?
ಆ್ಯಕ್ಚುಲಿ ಎಲ್ಲ ನಾವು ಬೆಂಗಳೂರು ಗ್ರಾಮಾಂತರ, ಸಪ್ಲಮ್ಮು, ಘಾಟಿ, ಅಲ್ಲಿ ಕ್ಯಾಮೇನಹಳ್ಳಿ ಅಂತ ಒಂದು ಜಾತ್ರೆ ಕಟ್ತಾರೆ, ಕ್ಯಾಮೇನಹಳ್ಳಿ ಆಗಿರ್ಬೋದು.
ಹಾಂ ಹ್ಞೂ
ಇನ್ನು ಈ ಕಡೆ ಬಂದರೆ ಸಿದ್ಧಗಂಗೆ ಮತ್ತು ಸುಗ್ನಹಳ್ಳಿ ಎಲ್ಲ ಕಡೆ
ಹಾಂ, ಸೊ ಇಲ್ಲಿ ಪ್ರಿಫರ್ ಮಾಡ್ತೀರಾ, ಎಲ್ಲ ಕಡೆ ಹೋಗ್ತೀರಾ. ಎಲ್ಲಿ ಒಳ್ಳೆ ರಾಸು ಸಿಗುತ್ತೆ ಅಲ್ಲಿ ತಗೋತೀರಾ.
ಅಲ್ಲಿ ನಾವು.
Okay, fine. ತಮ್ಮ ಫೋನ್ ನಂಬರ್ ಹೇಳ್ತೀರಾ?
Double eight six double seven zero nine eight four three.
Okay okay thank you.